ಹಲೋ ಚಿಲ್ಡ್ರನ್, ನಾನ ನೀನ, ನಾನ ನೀನ ಅಂದ್ರೆ ನಾನ್ ಗೆಲ್ತೀನ, ನೀನ್ ಗೆಲ್ತೀಯ. ನಾನ್ ಅರ್ಧ ಗಾದೆ ಹೇಳ್ತೀನಿ ಅಥವಾ ಸೂಕ್ತಿ ಗಾದೆ ಯಾವ್ದಾದ್ರು ಆಗ್ಬೋದು. ಇದನ್ನ ಸುಭಾಷಿತ ಏನಾದ್ರು ಅನ್ಕೊಳ್ಳಿ. ಇದನ್ನ ನಾನ್ ಅರ್ಧ ಹೇಳ್ತೀನಿ, ಅರ್ಧ ಯಾರು ಮದನ್ ಹೇಳ್ತಾನೆ.
ನಾನು.
ಓಕೆ, ಕಾಯಕವೇ
ಕೈಲಾಸ.
ಕೈ ಕೆಸರಾದರೆ ಕಷ್ಟಪಟ್ಟರೆ
ಬಾಯಿ ಮೊಸರು. ಫಲ ಉಂಟು.
ಮಾನವ ಸೇವೆಯೇ ಮಾಧವ ಸೇವೆ.
ಮಾದನ ಸೇವೆ.
Very good. ಜ್ಞಾನವೇ ಸ್ವರ್ಗ,
ಅಜ್ಞಾನವೇ ನರಕ.
ಗಿಡ ಬೆಳೆಸಿ ಹಸಿರೇ
ನಾಡು ಉಳಿಸಿ. ಉಸಿರು.
ಮನೆಗೊಂದು ಮರ,
ಊರಿಗೊಂದು ವನ.
ಮಾತು ಬೆಳ್ಳಿ
ಮೌನ ಬಂಗಾರ.
ಒಟ್ಟಿಗಿಟ್ಟಿಲ್ಲ.
ಜುಟ್ಟಿಗೆ ಮಲ್ಲಿಗೆ ಹೂವು.
Very good, very good. ಮಾಡಿದ್ದುಣ್ಣ.
ಮಹಾರಾಯ.
Very good, very good. ಅಡಿಕೆಗೆ ಹೋದ್ ಮಾನ.
ಆನೆ ಕೊಟ್ಟರು ಬರಲ್ಲ.
Very good, clap. Super, super, super. ಹೀಗೆ ಎಲ್ಲ ಎಲ್ಲ ನುಡಿಮುತ್ತುಗಳನ್ನ ನಾನು ಅರ್ಧ ಹೇಳಿದ್ರೆ ನೀವ್ ಅರ್ಧ ಹೇಳಿ ಗಟ್ ಮಾಡ್ಬೇಕು. ಇವು ಮನಸ್ಸಲ್ಲಿ ಸದಾ ಇರಬೇಕು. ಓಕೆನಾ? Okay, thank you.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.